ಸಿಂಹದಂತೆ ಶೂರರಾದ ಸಿಂಹರಾಶಿಯವರೇ, ನಿಮ್ಮ ಹೆಜ್ಜೆ ಇಟ್ಟ ಸ್ಥಳದಲ್ಲೇ ಬೆಳಕು ಹರಡುವ ಶಕ್ತಿ ನಿಮಗಿದೆ. 2025 ಕೊನೆಯ ಹಂತಕ್ಕೆ ಬಂದಿದೆ. 2026 ಬಾಗಿಲಲ್ಲಿ ನಿಂತಿದೆ. ಆದರೆ ಹೊಸ ವರ್ಷದ ಬೆಳಕನ್ನು ಸ್ವಾಗತಿಸುವ ಮುಂಚೆ ಈ 45 ದಿನಗಳು ನಿಮ್ಮ ಜೀವನದ ಅತ್ಯಂತ ತೀರ್ಮಾನಾತ್ಮಕ ಸಮಯವಾಗಲಿದೆ. ನೀವು ಯೋಚಿಸುತ್ತಿದ್ದೀರಿ ಅಲ್ವೇ, ಏಕೆ ನನ್ನ ಶ್ರಮಕ್ಕೆ ಕೆಲವೊಮ್ಮೆ ಫಲ ತಡವಾಗುತ್ತಿದೆ? ಏಕೆ ನಾನು ಮಾಡಿದ ಒಳ್ಳೆಯ ಕೆಲಸಕ್ಕೆ ಗುರುತಿಲ್ಲ? ಏಕೆ ಕೆಲವರು ನನ್ನ ನಿಷ್ಠೆ ಅರ್ಥ ಮಾಡಿಕೊಳ್ಳುವುದಿಲ್ಲ? ಈ ಪ್ರಶ್ನೆಗಳ ಉತ್ತರವೇ ಈ ವಿಡಿಯೋದಲ್ಲಿ ನಿಮ್ಮ ಆತ್ಮವನ್ನು ಪ್ರೇರೇಪಿಸುವ ಸಂದೇಶವಾಗಿ ದೊರೆಯಲಿದೆ. ವಿಡಿಯೋ ಪ್ರಾರಂಭ ಮಾಡುವಕ್ಕಿಂತ ಮುಂಚೆ ನಿಮ್ಮ ರಾಶಿಯ ಅಧಿಪತಿಯಾದ ಸೂರ್ಯನನ್ನು ಮತ್ತು ನಿಮ್ಮ ಅದೃಷ್ಟ ದೇವತೆಯಾದ ಭಗವಂತ ಶ್ರೀರಾಮ ಮತ್ತು ಶ್ರೀ ನರಸಿಂಹಸ್ವಾಮಿಯವರ ಹೆಸರನ್ನು ಕಾಮೆಂಟ್ ಮಾಡುವುದರ ಮೂಲಕ ಪ್ರಾರಂಭ ಮಾಡೋಣ ಬನ್ನಿ. ಸಿಂಹರಾಶಿಯವರು ಜನ್ಮಸಿದ್ಧ ನಾಯಕರು. ನಿಮ್ಮಲ್ಲಿ ಆತ್ಮವಿಶ್ವಾಸ, ಗೌರವ, ಧೈರ್ಯ ಮತ್ತು ಪ್ರಾಮಾಣಿಕತೆ ತುಂಬಿದೆ. ನೀವು ಯಾವ ಕೆಲಸ ಮಾಡಿದರೂ ಅದರಲ್ಲಿ ವೈಭವ, ಶಕ್ತಿ ಮತ್ತು ಶ್ರೇಷ್ಠತೆ ಇರಬೇಕೆಂಬ ನಿಲುವಿರುತ್ತದೆ. ನಿಮ್ಮ ಮಾತುಗಳು ಸ್ಪಷ್ಟ, ನಿಲುವು ದೃಢ. ನೀವು ಯಾವಾಗಲೂ ಹಿಂಜರಿಯದವರು. 2025 ನಿಮಗೆ ಪರೀಕ್ಷೆಯ ವರ್ಷವಾಗಿತ್ತು. ಕೆಲವರು ನಿಮ್ಮ ಶ್ರೇಷ್ಠತೆಯನ್ನು ಸಹಿಸಲಿಲ್ಲ, ಕೆಲವರು ನಿಮ್ಮ ಬೆಳಕನ್ನು ಕಡಿಮೆ ಮಾಡಲು ಪ್ರಯತ್ನಿಸಿದರು. ಆದರೆ ಸೂರ್ಯನ ಬೆಳಕನ್ನು ಯಾರೂ ಮುಚ್ಚಲು ಸಾಧ್ಯವೇ? ನೀವು ನಿಂತಿದ್ದೀರಿ, ಶಾಂತವಾಗಿ, ದೃಢವಾಗಿ, ಆತ್ಮವಿಶ್ವಾಸದಿಂದ. ಈ ವರ್ಷದಲ್ಲಿ ಕೆಲವರಿಗೆ ಅಧಿಕಾರದಲ್ಲಿ ಬದಲಾವಣೆ, ಕೆಲಸದಲ್ಲಿ ಒತ್ತಡ ಅಥವಾ ಸ್ನೇಹಿತರ ನಂಬಿಕೆಯ ಪರೀಕ್ಷೆ ಎದುರಾದಿರಬಹುದು. ಆದರೆ ಈ ಅನುಭವಗಳು ನಿಮ್ಮ ಒಳಗಿನ ನಿಜವಾದ ನಾಯಕತ್ವವನ್ನು ಬಲಪಡಿಸಿವೆ. ನೀವೀಗ ಹೆಚ್ಚು ವಿವೇಕಿಗಳು, ಹೆಚ್ಚು ಮೆಚ್ಯೂರ್, ಹೆಚ್ಚು ನಿಯಂತ್ರಿತರು. ನಿಮ್ಮ ಮನಸ್ಸು ಉತ್ಸಾಹದಿಂದ ತುಂಬಿರುತ್ತದೆ. ಆದರೆ ಕೆಲವೊಮ್ಮೆ ಅಹಂಕಾರದ ಅಲೆಗಳು ಅಜ್ಞಾತವಾಗಿ ಎದ್ದೇಳುತ್ತವೆ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.